ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಎಂತ ಇದ್ದು ಎಂತ ಇಲ್ಲ ನಿನ್ನೆ ಸ್ವಲ್ಪ ನೋಡ್ಕೊ ಬಂದ ಅಲ್ದ, ಇವತ್ತು ಮುಂದೆ ಏನೇನೆಲ್ಲ ಇದ್ದು ನೋಡ್ತಾ ಹೋಪ ಬನ್ನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿಪ್ಪಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾ ಮುಂದೆ ಹಾಕಿದಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಕ್ತು. ಇಲ್ಲಿ ಹವ್ಯಕರ ಕುಲಕಸಬಾದ ಕೃಷಿಗೆ ಸಂಬಂಧಿಸಿದಂಥ ಸಾಮಾನೆಲ್ಲ ಇಟ್ಟಿದ್ದ. ಮದ್ದೊಡು ಪಂಪಿದ್ದು, ಹಾಗೆ ತುತ್ತು, ಸುಣ್ಣ, ಹಳೆ ಪ್ಲೇಟು, ಅಡಿಕೆ, ಕಾಯಿ ಅಡಿಕೆ, ಹಣ್ಣಡಿಕೆ ಎಲ್ಲ ಥರ ಇಟ್ಟಿದ್ದ. ಇದೆಲ್ಲ ಹಳೇ ಕಾಲದ್ದು ಚೂಳಿ ಇದ್ದು, ಮುಟ್ಟಿ, ಅಡಿಕೆ ಹೆಕ್ಕುಲ್ ತಕೋಪಂಥದ್ದು, ನಂತರ ಕುಟಾರೆ, ಪಿಕಾಸು ಎಲ್ಲವೂ ಇಟ್ಟಿದ್ದ. ಇದು ಅಡಿಕೆ ಬೇಯಿಸುವಂಥ ಹಂಡೆ, ನಂತರ ಇದು ಮನೆ, ಈ ಥರ ಎಲ್ಲ ಇಟ್ಟಿದ್ದ. ರಾಶಿ ಥರ ಇಟ್ಟಿದ್ದ. ಇಲ್ಲಿ ಅಡಿಕೆ ಒಣಸುವಂಥ ಚಾಪೆ, ಹಣ್ಣಡಿಕೆ ಎಲ್ಲ ಒಣಸೋದು, ಮತ್ತು ಕಾಯಿ ಅಡಿಕೆನ ಸೋಲ್ದು ಕೆಂಪಡಿಕೆ ಮಾಡ್ತುವಲ್ಲಿ ಅದಕ್ಕೆ ಒಲೆ ಹಂಡೆ ಎಲ್ಲ ಇಟ್ಟದ್ದು. ಹಾಗೆ ಅಡಿಕೆ ಹಾರ ಸಿಕ್ಕಾಪಟ್ಟೆ ಥರ ಇತ್ತು ಮಾತ್ರ. ಸೋಗೆ ಮನೆ ಇದ್ದು ಇಲ್ಲಿ. ಈ ಕಡೆ ಮತ್ತೆ ಇಲ್ಲಿ ಮುಟ್ಟಿ ಇದ್ದು ದೊಡ್ಡದು, ಅಡಿಕೆ ಎಲ್ಲ ತುಂಬ್ಕೊಂಡು ಹೊತ್ಕೊಬಪ್ಪಂಥದ್ದು. ಹಾಗೆ ಬೇರೆ ಬೇರೆ ಥರ ಅಡಿಕೆನ ಇಲ್ಲಿ ಇಟ್ಟಿದ್ದ. ಚಾಲಿ ಅಡಿಕೆ, ಆ ಅಡಿಕೆ ಅಡಿಕೆ ಎಲ್ಲ ಬೇರೆ ಬೇರೆ ಥರ ಸಂಸ್ಕರಿಸಿದಂಥ ಅಡಿಕೆಗಳಿದ್ದು ಇಲ್ಲಿ. ನಂತರ ಹಾಳೆ ಟಪ್ಪಿ ಮದ್ದೊಡಿಯಕರೆಲ್ಲ ನಂಗಳ ಕಡೆನೂ ಮಾಡ್ತಾ ಇದ್ನ. ಮದ್ದೊಡಿಯವರೆಲ್ಲ ಬಂದಾಗ ನಾವು ಕಾಯ್ಕಂಬ ಖುಷಿಯಾಗಿತ್ತು ಸಣ್ಣಕ್ಕಿರಕ್ಕರೆ. ಈಗ ಹೋದರೂ ಅಷ್ಟೇ. ಇಲ್ಲಿ ಅಡಿಕೆ ಹಾರ ಮಾಡಿದ್ದ. ಹಾಗೆ ಅಡಿಕೆಯಿಂದ ನೋಡಿ ಎಷ್ಟು ಚಂದ ಒಂದು ಕಲಾಕೃತಿ ರೆಡಿ ಆಯಿತು. ಎಷ್ಟೊಂದು ಥರ ಇದ್ದು ಇಲ್ಲಿ ಅಡಿಕೆ ಐಟಮು. ಹಾಯ್.
ಹಾಯ್.
ದಿನ 3 ದಿವಸನೂ ಬಂದ್ರ, ಇವತ್ತೊಂದೇ ದಿವಸ ಬಂದ್ರ?
3 ದಿವಸನೂ ಬಂದಿದ್ವಿ. ಒಂದ್ ದಿವಸ ಅಲ್ಲಿ ಹೊರಗಡೆ ರಂಗೋಲಿ ಹಾಕಿಟ್ವಿ. ಆಮೇಲೆ ಎಂಗಳದ್ದು ಭಗವದ್ಗೀತೆನೂ ಇತ್ತು.
ಹೌದಾ?
ಅದೆಲ್ಲ ತುಂಬಾ ಎಂಜಾಯ್ ಮಾಡಿದ್ಯಾ, ತುಂಬಾ ಚೆನ್ನಾಗಿತ್ತು.
ಕಾರ್ಯಕ್ರಮ ಎಲ್ಲ ಚೆನ್ನಾಗಿ?
ಕಾರ್ಯಕ್ರಮ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದ. ಅವರದ್ದು ಅಧ್ಯಕ್ಷತೆಯಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇತ್ತು ಹವ್ಯಕ ಸಮ್ಮೇಳನ. ನಿಂಗೆ ಎಲ್ಲರೂ ಇದನ್ನ ಲೈವಲ್ಲಿ ನೋಡಿ ಎಂಜಾಯ್ ಮಾಡಿ.
ಇಲ್ಲಿ ನೋಡಿ ಎಷ್ಟು ಚಂದ ಕಲಾಕೃತಿ ಮಾಡಿದ್ದ ಅಡಿಕೆಯಿಂದ, ರಾಶಿ ಚಂದಿದ್ದು ಮಾತ್ರ ನೋಡಲೆ. ಹಾಗೆ ಅಡಿಕೆ ಹಾರ ಇದ್ದು ಇಲ್ಲಿ. ನಂತರ ಅಡಿಕೆ ಮರದಿಂದ ಬೀಳುವಂಥ ಹಾಳೆ ದೊನ್ನೆ, ಪ್ಲೇಟು, ಟಪ್ಪಿ ಬೇರೆ ಬೇರೆ ಥರದ್ದು, ಹಾಗೆ ಸೋಗೆದ ಟಪ್ಪಿ, ಇದೆಲ್ಲ ಅಡಿಕೆ ಮರದ ಉಪಕರಣಗಳಿಂದ ಮಾಡಿದಂಥದ್ದು. ಹಾಗೆ ತಾಂಬೂಲದ ತಟ್ಟೆ ಎಲ್ಲ ಇತ್ತು. ಪ್ರಪಂಚ ನೋಡಿ ತುಂಬಾ ಖುಷಿ ಆಯ್ತು.
ಅಡಿಕೆ ಪ್ರಪಂಚ ವಿಷಯ ಬಗ್ಗೆ ಒಂದು ನಾಲ್ಕು ಮಾತಾಡ್ತೀನಿ.
ಹೇಳಿ, ಮೊದಲು ನಿಮ್ಮ ಹೆಸರು ಎಂತದ್ದು ಹೇಳಿ.
ನನ್ನ ಹೆಸರು ಸಿದ್ದಾಪುರ ತಾಲೂಕು ಬಿದರ್ಖಾನ್ ಪಂಚಾಯತಿಂದ ಬಾಳೆಕುಳಿ ಅಂತ ಊರು, ರಮಾನಂದ ಹೆಗಡೆ ಅಂತ ನನ್ನ ಹೆಸರು. ಈ ಅಡಿಕೆ ಕಾನ್ಸೆಪ್ಟ್, ಅಡಿಕೆ ಪ್ರಪಂಚ ಅನ್ನೋ ವಿಷಯವನ್ನ ಹವ್ಯಕ ಮಹಾಸಭಾದ ಅಧ್ಯಕ್ಷರಾದಂಥ ಗಿರಿಧರ್ ಕಜೆ ಅವರು ಇಟ್ಟರು. ಅವ್ರು ಯಾಕೆ ಅಂದರೆ ಹವ್ಯಕರು ಅಡಿಕೆಯನ್ನೇ ನಂಬಿ ಅದರಿಂದ ಜೀವನವನ್ನು ರೂಪಿಸಿ ಮಕ್ಕಳನ್ನೆಲ್ಲ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆಸಿದಲ್ಲಿ ಅಡಿಕೆಯ ಪಾತ್ರ ಪ್ರಮುಖವಾಗಿ ಅವರು ಉನ್ನತ ಮಟ್ಟಕ್ಕೆ ತಲುಪಿದ್ದಾರೆ.
ಮೇನ್
ಅದರಂತೆ ಸನ್ಮಾನ್ಯ ಅಧ್ಯಕ್ಷರಾದಂಥ ಗಿರಿಧರ್ ಕಜೆ ಅವರು ಅಡಿಕೆ ಪ್ರಪಂಚ ಅನ್ನೋ ವಿಷಯವನ್ನ ಇಟ್ಟರು. ಅದಕ್ಕಾಗಿ ನಮಗೆ ಒಂದು ಫೋನಿನ ಮೂಲಕ ಸಂಪರ್ಕ ಮಾಡಿದ್ರು. ಒಂದು 4 ದಿವಸ ಇರ್ತಾ ನಾವು ತಕ್ಷಣ ಕಾರ್ಯಪ್ರವೃತ್ತರಾಗಿ ಗಿರಿಧರ್ ಕಜೆ ಅವರು ಅತ್ಯುತ್ತಮ ಅಧ್ಯಕ್ಷರು ಆಗಿರೋದ್ರಿಂದ ನಾವು ಅವರ ಮನೆ ಕೆಲಸಗಳನ್ನೆಲ್ಲ ಬದಿಗಿಟ್ಟು ಈ ಅಡಿಕೆ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಅಡಿಕೆ ಬೆಳೆಯುವ ಪದ್ಧತಿಯನ್ನ ಇಲ್ಲಿ ನಾವು ಹಳೆ ಶೈಲಿಯಲ್ಲಿ ಏನು ಬೆಳೀತಿದ್ದ ಕೆಮಿಕಲ್ ಹಾಕ್ತಾನೆ ಅದನ್ನ ಮಾದರಿಯಾಗಿಟ್ಟುಕೊಂಡು ಮರ ಏರುವ ಸಾಧನ, ಕೊಳೆ ಪಂಪು, ಅದಕ್ಕೆ ಬೋರ್ಡೋ ದ್ರಾವಣ, ಮೂಲತಃ ಕಟ್ಟುವಂತ ಹಾಳೆ ಕೊಟ್ಟೆ ಮುಂದಿನ ಮಕ್ಕಳಿಗೆಲ್ಲರಿಗೂ ಪರಿಚಯ ಆಗಲಿ ಅಂತೇಳಿ ಸಿಂಗಾರ, ಬೆಟ್ಟಡಿಕೆ, ಗೋಟು, ಅದಕ್ಕೆ ಬೇಕಾದ
ಮತ್ತೆ ಹಳೆ ಐಟಮ್ಗಳೆಲ್ಲ ಇಟ್ಟಿದ್ರಿ.
ಪರಿಕರ, ಅಡಿಕೆ ಬೇಯಿಸುವ ಪದ್ಧತಿ, ಒಣಗಿಸುವ ಪದ್ಧತಿ, ಸಾಂಪ್ರದಾಯಿಕ ಶೈಲಿಯಾದಂತಹ ಒಂದು ಚಿಕ್ಕ ಪ್ರತಿ ಹಳ್ಳಿಯಲ್ಲೂ ಕಾಣಬಹುದಾದಂಥ ಸೋಗೆ ಮನೆ ಹಾಗೂ ವಿವಿಧ ಪರಿಕರಗಳು, ಹಲವಾರು ಅಡಿಕೆ ಉತ್ಪನ್ನಗಳು, ಅಡಿಕೆಯ ಸೌಂದರ್ಯವರ್ಧಕ ಹಾರಗಳು,
ಹೌದು, ಅದು ತುಂಬಾ ಚೆನ್ನಾಗಾಯ್ತು ಡೆಕೋರೇಷನ್ ಐಟಮ್ ಮಾಡಿದ್ದು.
ಅಡಿಕೆಯ ಉತ್ಪನ್ನಗಳ ಹಾಳೆ ಸೋಗೆ ಉತ್ಪನ್ನಗಳಾದಂಥ ಟೋಪಿ, ಹಾಳೆ ನೈಸರ್ಗಿಕ ಪರಿಸರ ಸ್ನೇಹಿ ಹಾಳೆ ಬಟ್ಟಲು, ದಬ್ಬೆಯ ಉತ್ಪನ್ನಗಳು, ಏಣಿ, ಇದರಿಂದ ಕುರ್ಚಿ, ಇನ್ನೂ ಹಲವಾರು ವಿಷಯಗಳಿದೆ. ಅದು ನಾವು ಪೂರ್ತಿ ಪರಿಚಯಿಸಲಿಕ್ಕೆ ಆಗೋದಿಲ್ಲ. ಆದ್ರಿಂದ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ಸಲ ಪ್ರದರ್ಶನ ಆಗುವಾಗ ನಾವು ಸಂಪೂರ್ಣ ವಿಷಯವನ್ನು ಕೊಡ್ತೀಯ. ಹವ್ಯಕ ಸಮ್ಮೇಳನ ಅತ್ಯುತ್ತಮವಾಗಿ ಗಿರಿಧರ್ ಕಜೆಯವರ ಅಧ್ಯಕ್ಷತೆಯಲ್ಲಿ ಮೂಡಿ ಬಂದಿದೆ. ಹಾಗೂ ಇದನ್ನು ಲಕ್ಷಾಂತರ ಮಂದಿ ಕೂಡ ಇಲ್ಲಿ ಸೇರಿ ಯಶಸ್ವಿಯಾಗಿದೆ ಸಮ್ಮೇಳನ. ಗಿರಿಧರ್ ಕಜೆಯವರೇ ಇದರ ಅಧ್ಯಕ್ಷರಾಗಿ ಮುಂದುವರಿಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುತ್ತಮವಾಗಿ ಈ ಹವ್ಯಕ ಮೇಳ ಆಗಲಿ ಅಂತ ನಾನು ಆಶಿಸ್ತೇನೆ.
ಧನ್ಯವಾದಗಳು.
ಧನ್ಯವಾದಗಳು.
ನಂಗೆ ಹಿಂಗೆ ನೋಡ್ತೇ ಬರ್ತಾ ಇದ್ದ. ಇವಾಗಿಲ್ಲಿ HD ಕುಮಾರಸ್ವಾಮಿಯವರು ಮತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬರ್ತಾ ಇದ್ದ ನೋಡಿ. ಇಲ್ಲಿ ಹತ್ತಿರದಿಂದನೇ ನೋಡಲಡ್ಡಿಲ್ಲ. ಬನ್ನಿ ಹಾಗೆ ಮುಂದೋಪ. ಹಾಗೆ ಯಡಿಯೂರಪ್ಪನವರು ಬಂದಿರು, ಅವ್ರ ಕಾರ್ ನಿಲ್ಸಿದ್ದ ನೋಡಿ. ಇಲ್ಲಿ ಚಂದ ಕಂಡತ್ತು, ಅದಕ್ಕೆ ಅದನ್ನೂ ಒಂದು ವಿಡಿಯೋ ಮಾಡಿದೆ.
ಅವರ ಸಂಸ್ಕಾರ, ದಕ್ಷತೆ ಮತ್ತು ಪ್ರಾಮಾಣಿಕತೆಗಳನ್ನು ಕಂಡಿರುವ ನಾನು ಹವ್ಯಕ ಸಮಾಜದ ಜೊತೆ ಒಂದು ಅಭಿನವ ಸಂಬಂಧ ಹೊಂದಿದ್ದೇನೆ.
ಸಹಸ್ರಾರು ಹವ್ಯಕ ಬಂಧುಗಳ ಪರಿಶ್ರಮದಿಂದ ಅತ್ಯಂತ ವ್ಯವಸ್ಥಿತವಾಗಿ ಗೋಶಾಲೆ, ಆಲೆಮನೆ, ಪ್ರದರ್ಶಿನಿ, ಪಾಕಶಾಲೆ ಮುಂತಾದವುಗಳನ್ನು ಒಳಗೊಂಡಂತೆ ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇದ್ದೀರಾ. ಈ ಬಾರಿ ಇಷ್ಟು ವೈಭವ, ಸಂತೋಷ ಹಾಗೂ ಸಂಭ್ರಮದಿಂದ ನೀವೆಲ್ಲರೂ ಆಚರಿಸ್ತಿರುವ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಪಾಲ್ಗೊಳ್ಳೋದಕ್ಕೆ ನನಗೆ ಅವಕಾಶ ಕಲ್ಪಿಸಿಕೊಡೋದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಬಹುತೇಕ ಇಲ್ಲಿರುವಂಥ ಅಡಿಕೆ ಬೆಳೆಗಾರರು, ಅಡಿಕೆ ಬೆಳೆಗಾರರಿಗೆ ತೊಂದರೆ ಆಗದಂತೆ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೇವೆ ಅನ್ನೋ ಭರವಸೆಯನ್ನು ಕೊಡ್ತಾ ಇದ್ದೇನೆ.
ತುಂಬ ಹೃದಯದ ಧನ್ಯವಾದಗಳು. ಈಗ ನಮ್ಮ ನಡುವೆ ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರಿದ್ದಾರೆ. ಅವರು ತಮ್ಮ ಮನದಾಳದ ಆಶಯವನ್ನ ಸಭೆಯತ್ತ ಬಿತ್ತರಿಸಬೇಕು, ಪ್ರಕಟಿಸಬೇಕು ಅಂತ ವಿನಮ್ರವಾಗಿ ವಿನಂತಿಸ್ತೇವೆ.
3ನೇ ವರ್ಷದ ವಿಶ್ವ ಹವ್ಯಕ ಸಮ್ಮೇಳನದ ಈ ಒಂದು ಬಹುಶಃ ಅತ್ಯಂತ ಅಚ್ಚುಕಟ್ಟಾದ ಕಾರ್ಯಕ್ರಮ 3 ದಿನಗಳಿಂದ ನಾನು ಈ ಕ್ಷಣ ನಿಮ್ಮ ಮುಂದೆ ನಿಂತಿದ್ರು 3 ದಿನಗಳ ನಿಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರತಿನಿತ್ಯ ನನ್ನ ಕುತೂಹಲ ನಿಮ್ಮ ಪರವಾಗಿ ಇದ್ದಂಥದ್ದು ಅನ್ನೋದನ್ನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ಈ ಒಂದು ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪರಮಪೂಜ್ಯ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮತ್ತೊಬ್ಬ ಪರಮ ಪೂಜ್ಯರು ಶ್ರೀ ಶ್ರೀ ಅಭಿನವ ಶಂಕರ ಭಾರತಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನಾನು ನಿಮ್ಮ ರೀತಿಯಲ್ಲಿ ಒಬ್ಬ ಕೃಷಿಕನೇ ಇದ್ದೇನೆ. ಮೂಲತಃ ನಾನು ಕೃಷಿಕ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ಯಾವುದೇ ರೀತಿಯ ಆತಂಕ ಬೇಕಿಲ್ಲ. ಕೇಂದ್ರ ಸರ್ಕಾರ ಈಗಾಗಲೇ 10 ಕೋಟಿ ರೂಪಾಯಿಗಳ ಒಂದು ಸಂಶೋಧನೆಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದಷ್ಟೇ ಅಲ್ಲ, ಏನು ಇವತ್ತು ಒಂದು ರೀತಿಯ ಅಪಪ್ರಚಾರ ಇದೆ ಅಡಿಕೆ ಬಗ್ಗೆ ಇವತ್ತೇನು ಚರ್ಚೆ ಮಾಡ್ತಾರೆ, ಬಹುಶಃ ನಮ್ಮ ಪೂರ್ವಿಕರು ಇವತ್ತು ಯಾವೊಂದು ಸಂಸ್ಕೃತಿಯಲ್ಲಿ ಪ್ರತಿ ಕುಟುಂಬದಲ್ಲಿ ಊಟ ಆದ ನಂತರ ವೀಳ್ಯದೆಲೆ ಅಡಿಕೆ ಹಾಕ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ. ನಾವು ಹಾಕಲ್ಲ, ಆದ್ರೆ ಚಿಕ್ಕ ವಯಸ್ಸಿಂದ ನೋಡಿದ್ದೇವೆ. ಇವತ್ತು ಸಹ ನಾನು ನಮ್ಮ ತಂದೆ ತಾಯಿಯಂದ್ರನ್ನೇ ನೋಡೋದಾದ್ರೆ ಹಬ್ಬ ದಿನಗಳಲ್ಲಿ ಈ 90 ವರ್ಷದಲ್ಲೂ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡಿದಾಗ ಅವರು ಅಡಕೆ ಮತ್ತು ವೀಳ್ಯದೆಲೆಯನ್ನ ಸ್ವಾದಿಸ್ತಕ್ಕಂಥದ್ದನ್ನ ಗಮನಿಸಿದಾಗ ನಾವೆಲ್ಲ ನಾಚಬೇಕಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುದ್ದಣ್ಣ ಮನೋರಮ ಸಲ್ಲಾಪವನ್ನೇ ನಾವು ನಮ್ಮ ಚಿಕ್ಕ ಮಕ್ಕಳಿದ್ದಾಗ ಸ್ಕೂಲ್ನಲ್ಲಿ ಓದ್ತಾ ಇದ್ವಿ. ಇದೆಲ್ಲ ಒಂದು ಇತಿಹಾಸ ಇದೆ. ಏನು ತಾವೆಲ್ಲರೂ ಕೃಷಿಕರಾಗಿ ಅಡಿಕೆ, ಮೆಣಸು, ಭತ್ತ ಹೀಗೆ ಹಲವಾರು ಬೆಳೆಗಳನ್ನು ಬೆಳೀತಕ್ಕಂಥವ್ರು ಇದ್ದೀರಿ. ನೀವು ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥವ್ರು. ವಿಶ್ವೇಶ್ವರ ಭಟ್ರು ಹೇಳಿದಂಥ ರೀತಿಯಲ್ಲಿ ಹಳ್ಳಿಗಳು ಇವತ್ತು ಒಂದು ರೀತಿಯಲ್ಲಿ ವೃದ್ಧಾಶ್ರಮವಾಗಿ ಪರಿವರ್ತನೆ ಆಗ್ತಾ ಇದೆ. ಯುವಕರುಗಳು ಹಳ್ಳಿಯನ್ನ ನಿರ್ಗಮಿಸಿ ಬದುಕುಗೋಸ್ಕರವಾಗಿ ಹಳ್ಳಿಗಳನ್ನ ಮರೆತಿದ್ದಾರೆ ಅಂತಕ್ಕಂಥದ್ದೇನಿದೆ, ಬಹುಶಃ ನಾನು ಹಲವಾರು ಬಾರಿ ಚಿಂತನೆ ಮಾಡ್ತೇನೆ. ಇವತ್ತೇ ನಾವು ನೋಡ್ತಕ್ಕಂಥ ನಗರದ ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಕೈಗಾರಿಕಾ ವಸಾಹತುಗಳನ್ನು ನೋಡಿದಾಗ ಬಹಳ ದಾಪುಗಾಲಾಕಿ ವಿಶ್ವ.
ಯಾವ ಮಣ್ಣಿನ ಮಕ್ಕಳಿಗೂ ಕಡಿಮೆ ಇಲ್ಲ. ಮಣ್ಣಿನ ಜೊತೆಗೆ ನಮ್ಮ ಬಾಂಧವ್ಯ ಮಾತ್ರ ಅಲ್ಲ, ನಮ್ಮ ಸಂಬಂಧ, ಪ್ರೀತಿ ಎಲ್ಲವೂ ಮಣ್ಣಿನ ಜೊತೆಗಿರುವಂಥದ್ದು. ಜ್ಞಾನದಲ್ಲೂ ನಾವು ಯಾರಿಗೂ ಕಡಿಮೆ ಇಲ್ಲ. ಅಷ್ಟು ಮಾತ್ರ ಅಲ್ಲ, ರಾಷ್ಟ್ರಭಕ್ತಿಯಲ್ಲೂ ಯಾರಿಗೂ ಕಡಿಮೆ ಇಲ್ಲ. ಬರೀ ಜಾತಿ ಮಾಡಿದವರಲ್ಲ ನಾವು, ನೀತಿಯ ಜೊತೆಗೆ ಬದುಕಿದವರು ಅನ್ನೋದು ಕೂಡ ನಮ್ಮ ಶ್ರೇಷ್ಠತೆಯ ಒಂದು ಹೆಗ್ಗುರುತು. ಹಿಂದುತ್ವ ಅನ್ನೋ ವಿಚಾರ ಬಂದಾಗ ಮುಂದಾಗಿ ನಿಂತ್ಕೊಂಡವರು ಅನ್ನೋದು ಕೂಡ ಈ ಸಮಾಜದ ಒಂದು ಹೆಗ್ಗುರುತು ಅನ್ನೋದನ್ನ ನಾನು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ಅಷ್ಟು ಮಾತ್ರ ಅಲ್ಲ, ಮನೆಗೆ ಬಂದವರಿಗೆ ಊಟ ಆಯ್ತಾ ಅಂತ ಕೇಳಿಲ್ಲ, ಊಟ ಕೇಳು ಅಂತ ಹೇಳಿ ಊಟ ಹಾಕುವ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಒಂದು ಸಮಾಜ ಇದು. ಈ ಸಮಾಜದ ಶ್ರೇಷ್ಠತೆಯನ್ನ ಗುರುತಿಸ್ಲಿಕ್ಕೆ ಹೋದ್ರೆ ನಾವು ಉದ್ದ ವಿಷಯ ಮಾತಾಡ್ದಂಗೆ ಆಗತ್ತೆ. ಅಷ್ಟು ವಿಷಯಗಳನ್ನು ನಾವು ಹೇಳಲಿಕ್ಕೆ ಸಾಧ್ಯ ಇದೆ. ನಾನು ಒಂದು ಮಾತು ಹೇಳ್ತೀನಿ, ನಮಗಿವತ್ತು ಕಾಲದ ಅವಶ್ಯಕತೆಗೆ ತಕ್ಕಂತೆ ವ್ಯವಸ್ಥೆ ಇದ್ರೆ ನಾವು ಕಳೆದು ಹೋಗ್ತೀವಿ. ಕಾಲದ ಅವಶ್ಯಕತೆ ಏನು ಅಂದ್ರೆ, ಆ ಕಾಲದ ಅವಶ್ಯಕತೆ ನಾವು ಸನಾತನ ಧರ್ಮದ ಭಾಗ ಅನ್ನೋದನ್ನ ಗಟ್ಟಿಯಾಗಿ ಮನನ ಮಾಡಿಕೊಂಡು ಆ ಸನಾತನ ಧರ್ಮದ ಪರಂಪರೆಗೆ ಅನುಗುಣವಾಗಿಯೇ ಹಿಂದೂ ಸಮಾಜವನ್ನು ಸಂಘಟಿಸ್ತಕ್ಕಂಥ ಹೊಣೆಗಾರಿಕೆ ನಮ್ಮದಿದೆ ಅನ್ನೋದನ್ನ ಮರಿದೇ ಇರೋದು ಕಾಲದ ಅವಶ್ಯಕತೆ. ಕಾಲದ ಅವಶ್ಯಕತೆ ಏನು ಅಂದ್ರೆ, ಹೇಗಾದ್ರೂ ಕೊಲ್ಲು ಹೇಗಾದ್ರೂ ಗೆಲ್ಲು ಅನ್ನೋರ ನಡುವೆ ನಾವು ಉಳಿಬೇಕಾಗಿದೆ. ಹೇಗಾದ್ರೂ ಕೊಲ್ಲು ಅನ್ನೋದು ನಮ್ಮ ನೀತಿ ಅಲ್ಲ, ಹೇಗಾದ್ರೂ ಗೆಲ್ಲು ಅನ್ನೋದು ನಮ್ಮ ನೀತಿ ಅಲ್ಲ. ಆದ್ರೆ ಹೇಗಾದ್ರೂ ಕೊಲ್ಲು ಹೇಗಾದ್ರೂ ಗೆಲ್ಲು ಅನ್ನೋರ ನಡುವೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಸಂಖ್ಯಾತ್ಮಕವಾಗಿಯೂ ಗುಣಾತ್ಮಕವಾಗಿಯೂ ಬಲಾಢ್ಯರಾಗಬೇಕಾಗತ್ತೆ. ಬರೀ ಗುಣಾತ್ಮಕವಾಗಿ ಮಾತ್ರ ಉಳ್ಕೊಂಡ್ರೆ, ಸಂಖ್ಯಾತ್ಮಕವಾಗಿ ಕಳೆದು ಹೋದರೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನಾವು ನಮ್ಮದೇ ದೇಶದ ಭಾಗವಾಗಿದ್ದಂಥ, ಇವತ್ತು ಸನಾತನ ಸಂಸ್ಕೃತಿಯ ಗುರುತೇ ಇಲ್ಲದೆ ನಾಶವಾಗಿರ್ತಕ್ಕಂಥ ಗಾಂಧಾರದಲ್ಲಿ ನಾವು ನೋಡಿದ್ದೇವೆ.
ಸಭೆ ಹತ್ರ ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಭಾಷಣ ಎಲ್ಲ ಕೇಳೋದಾತು. ಈಗ ಇನ್ನೊಂದು ಕಡೆ ಹೊಪ್ಪೊಳ ಬಂದ ಇಲ್ಲಿ ನಾಟಕ ನಡೀತಾ ಇತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ದೆ ಕಡೆ ನಿಮಗೂ ತೋರಿಸುವ ಒಂದು ಸಣ್ಣ ಶಾರ್ಟ್ ವಿಡಿಯೋ ಮಾಡಿದೆ.
ಗಜಮುಖನ ನಿನ್ನ ಪಾದವ ನೆನೆವೆ, ಪಾದವ ನೆನೆವೆ, ನಿಜವಾಗಿ ಕರುಣಿಸುವರಗಳ ಪ್ರಭುವೇ, ನಿಜವಾಗಿ ಕರುಣಿಸುವರಗಳ ಪ್ರಭುವೇ. ಗಜಮುಖನ ನಿನ್ನ ಪಾದವ ನೆನೆವೆ, ನಿಜವಾಗಿ ಕರುಣಿಸುವರಗಳ ಪ್ರಭುವೇ.
ನಾಟಕ ಮುಗತ್ತು. ಹಾಗೆ ಇಲ್ಲಿ ಯಕ್ಷಗಾನ ನಡೀತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಯಕ್ಷಗಾನ ನೋಡುವ ಆಳು ನೋಡ್ತೆ ಕೂತ್ಕೊಂಡ. ದಕ್ಷ ಯಜ್ಞ ನಡೀತಾ ಇದ್ದಿತ್ತು. ಇದು ನಮ್ಮ ಕಡೆ ಯಕ್ಷಗಾನ ಥರ ಇರ್ತಿಲ್ಲ, ಸ್ವಲ್ಪ ಚೇಂಜ್ ಇರ್ತು. ಅದಕ್ಕೆ ಸ್ವಲ್ಪ ಹೊತ್ತು ನೋಡುವ ಡಿಫ್ರೆಂಟ್ ಆಗಿದ್ದು. ನಾನು ನೋಡಿದ್ದಿದ್ನಿಲ್ಲ ಈ ಥರ ಯಕ್ಷಗಾನನ, ಇದೇ ಮೊದಲನೇ ಸಾರಿ ನಾನು ನೋಡ್ತಾ ಇದ್ದದ್ದು.
ದೈವ ಸಂಕಲ್ಪವೂ ಅದಕ್ಕೆ ಪೂರಕವಾಗಿರಬೇಕು. ನಾನು ದೇವೇಂದ್ರನಾಗುವಲ್ಲಿ, ನೀನು ಸುಮನಸನಾಗಿ ನನ್ನೊಟ್ಟಿಗೆ ಇರುವುದರಲ್ಲಿ ಈ ಎರಡೂ ಅಂಶಗಳು ಮೇಳೈಸಿವೆ. ಆದಿಮಾಯೆಯ ಓಂಕಾರದಿಂದ ಆವಿರ್ಭವಿಸಿದ.
ಶಂಭು ಶಿವ ಶಂಕರ ಪ್ರಣವ ತೋರೆವ ಕರುಣ ವಿಭವ ಕರುಣಾಕರ ನೀನು ಕರುಣೆಯ ತೋರಿ ಹೊರಟನು. ಈ ಸಕಲ ಸಭೆಯನ್ನು.
ಹಾಗೆ ರಾತ್ರಿ ಊಟದ ಸಮಯ ಆಯ್ತು, 8 ಗಂಟೆ. ಈಗ ಊಟಕ್ಕೆ ಹೊರಟ. ನಂಗೆ ಊಟ ರಾಶಿ ಚಲೋ ಇದ್ದಿತ್ತು, ಅಲ್ಲಿ ವಿಡಿಯೋ ಮಾಡಲು ಆಯ್ದಿಲ್ಲ. ಮತ್ತೆಂತೆಂತೆಲ್ಲ ನೋಡ್ದೆ ಏನು ಮಾಡ್ದೆ ಹೇಳಿ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೆ ಅತ್ತ. ಇವತ್ತಿನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರ್ತೋಳು ಅಂದ್ಕತೆ. ಇಷ್ಟ ಆಗಿದ್ದರೆ ನಿಂಗೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಗಳ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಯಡಿ ಅತ್ತ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಗಳನ್ನ ಭೇಟಿ ಮಾಡ್ತೆ.